ಇಂದು ಜೇರಟಗಿ ಗ್ರಾಮದಲ್ಲಿ ಹಿಂದೂ ಮಹಾಗಣಪತಿ ಮಹಾಮಂಡಳಿ ಅದ್ದೂರಿಯಾಗಿ ಆಯೋಜಿಸಿದ ಮೂರನೇ ವರ್ಷದ ಗಣೇಶೋತ್ಸವ, ಹಿಂದೂ ಸಮಾಜೋತ್ಸವ ಮತ್ತು ಭವ್ಯ ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ವಿಜಯಪುರ ಶಾಸಕರಾದ ಬಸನಗೌಡ ಯತ್ನಾಳರವರು ಭಾಗವಹಿಸಿ ಬಂದ ಜನರನ್ನ ಉದ್ದೇಶಿಸಿ ಮಾತನಾಡಿದರು. ಮತ್ತು ಸಿಂದಗಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರು ಶ್ರೀಶೈಲ್ ಬಿರಾದಾರ್ ಮತ್ತು ಹಲವಾರು ರಾಜಕೀಯ ಮುಖಂಡರು ಮತ್ತು ಮಠದ ಮುಖ್ಯ ಗುರುಗಳು ಭಾಗಿಯಾಗಿದ್ದರು. ಸುತ್ತಮುತ್ತ ಹಳ್ಳಿಯ ಜನರು ಸೇರಿ ಗಣೇಶನ ಜೇರಟಗಿ ಗ್ರಾಮದಲ್ಲಿ ಬೀದಿಯಲ್ಲಿ ಭವ್ಯ ಶೋಭಾಯಾತ್ರೆ ಮಾಡಿದರು. ವರದಿ ಶಂಕರಗೌಡ ಹಚ್ಚಡಾದ್.
ಯುವಕರು ಇಡೀ ರಾಜ್ಯದಲ್ಲಿ ಜಾಗೃತರಾದ್ರು. ಯಾಕಾದ್ರಪ್ಪ ಅಂದ್ರ ಈಗ ಇವರೇ 4-5% ಆದಾರ, ಇಟ್ಟು ಹಾರಾಡಕತ್ತಾರ. ಇನ್ನ 30-40% ಆದ್ರ ನಾವು ಹಿಂದೂಗಳ ಜೀವನ ಮಾಡ್ಲಕ್ ಆಗ್ತೈತಿ ಇಲ್ಲ ಅನ್ನೋಂಥ ಚಿಂತನೆ ಇವತ್ತು ಎಲ್ಲ ನಮ್ಮ ಯುವಕರಲ್ಲಿ ಬಂದ್ಬಿಟ್ಟಿದೆ. ಇನ್ ಮ್ಯಾಗ ಯಾರು ಜಾತಿ ಮ್ಯಾಗ ನಮ್ಮ ಅದಾಲತ್ ಓಟ್ ಹಾಕೋ ಕಾಲ ಹೋಯ್ತು. ಯಾರು ಹಿಂದೂ ಪರವಾಗಿ ಇರ್ತಾರ, ಸನಾತನ ಧರ್ಮ ರಕ್ಷಣೆ ಯಾರು ಮಾಡ್ತಾರ ಅವ್ರ ಪರವಾಗಿ ಸಮಸ್ತ ಹಿಂದೂಗಳು ಒಂದಾಗೋ ಕಾಲ ಬಂದದ. ಈ ರಾಜ್ಯದಲ್ಲಿ ಕೆಲವೊಂದು ಮಂತ್ರಿಗಳು ಕೇಳಿಸ್ಲಾಕತ್ತೈತಿಲ್ಲ ಅಲ್ಲಿ? ಚಲೋ ಮೈಕ್ ತರ್ಲಕ್ಕಾಗಲಿಲ್ಲ ನಮ್ಗೆ.